Sir, ಎಲ್ರಿಗೂ ಸ್ವಾಗತ. ವೇದಿಕೆ ನಿಮಗೋಸ್ಕರ ಕಾದಿದೆ, ನಿಮ್ಮ ಹಿತನುಡಿಗೋಸ್ಕರ ನಾಲ್ಕು ಮಾತುಗಳಾಡಬೇಕು. ಕರಿಯಮ್ಮ, welcome ಮಾಡು.
Zameer Ahmed sir, ನಿಮ್ಮನ್ನ ಕರೀತಿದ್ದಾರೆ hamsalekha ಸರ್.
ದಯಮಾಡಿ ಬನ್ನಿ ಸರ್, ದಯಮಾಡಿ ಬನ್ನಿ.
ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂತಂದ್ರೆ, ಇವರು ಉಸ್ತುವಾರಿ ಸಚಿವರಾಗಿ ತಮ್ಮ ಜಿಲ್ಲೆಗೆ ಹೋಗಿರ್ತಾರೆ. ಅಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಇರುತ್ತೆ. ಆ ಕನ್ನಡ ರಾಜ್ಯೋತ್ಸವದಲ್ಲಿ ಇವರಿಗೆ ಉರ್ದು ಭಾಷೆ ಮಾತಾಡಿ ಅನ್ನೋ ಡಿಮ್ಯಾಂಡ್ ಶುರುವಾಗುತ್ತಂತೆ. ಆದ್ರೆ ಅವರೊಂದು ರೆಸೊಲ್ಯೂಷನ್ ಮಾಡ್ತಾರಂತೆ ಆ ದಿನ, ನಾನು ಈ ಇಡೀ ದಿನ ಕನ್ನಡನೇ ಮಾತಾಡೋದು, ಕನ್ನಡ ಭಾಷೆ ಬಿಟ್ಟು ಬೇರೆ ಮಾತಾಡಲ್ಲ. ನೀವು ಎಷ್ಟೇ ಫೋರ್ಸ್ ಮಾಡಿ ಏನೇ ಪ್ರಶ್ನೆ ಮಾಡಿ ನನಗೆ ಹೆಂಗ್ ಬರುತ್ತೋ, ನಾನು ಹೇಗೆ ಉಚ್ಚಾರಣೆ ಮಾಡ್ತೀನೋ ಅದೇ ರೀತಿ ಕನ್ನಡ ಮಾತಾಡ್ತೀನಿ ಅಂತ ಅಂದು. ಎಸ್ ಸರ್, ಏನ್ ಅನ್ಸುತ್ತೆ ಕಾರ್ಯಕ್ರಮ?
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮೊದಲೇ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯನ ಕೋರಕ್ಕೆ ಬಯಸ್ತೀನಿ. ಕರ್ನಾಟಕ ರಾಜ್ಯೋತ್ಸವ ಅಂದರೆ ಎಲ್ಲರಿಗೂ ಹಬ್ಬ ಬರ್ತಾ ಬರ್ತದೆ, ಎಲ್ಲ ಸಮಾಜದವ್ರಿಗೂ ಅವ್ರವ್ರ ಅಂತ ಹಬ್ಬಗಳು ಬರ್ತದೆ. ಅಂದರೆ ಒಂದೇ ಒಂದು ನಾಡಹಬ್ಬ ಕನ್ನಡ ರಾಜ್ಯೋತ್ಸವ ಅಂದರೆ 12 ತಿಂಗಳಲ್ಲಿ 11 ತಿಂಗಳು ಯಾವುದನ್ನ ಹಬ್ಬ ಆಚರಿಸ್ತೀವಿ ಅಂದರೆ ಅದು ಕರ್ನಾಟಕ ರಾಜ್ಯೋತ್ಸವ ಹಬ್ಬ. ನಾನು ಮೊನ್ನೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ವಿಜಯನಗರಲ್ಲಿದ್ದೆ. ನಾನು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಒಂದು ಯಾರೋ ಸ್ಕೂಲ್ ಅವರು ಒಂದು ಕಾರ್ಯಕ್ರಮ ಮಾಡ್ತಾಯಿದ್ವಿ, ಕನ್ನಡ ರಾಜ್ಯೋತ್ಸವ, ನೀವು ಬರಬೇಕಂತ ಕರೆದಿದ್ರು ನನ್ನ. ಆ ಕಾರ್ಯಕ್ರಮ ಅವತ್ತು ನಾನು ಫ್ಲ್ಯಾಗ್ ಹಾಸ್ಟ್ ಮಾಡಿಬಿಟ್ಟು ಆ ಕಾರ್ಯಕ್ರಮ ಹೋಗಿದ್ದಮ್ಮ ನಾನು. ನೀನು ಹೇಳ್ದಕ್ಕೆ ಮಾತೇ ಕೇಳ್ತಾ ಇದ್ದೀನಿ ನಾನು. ಹೋಗುವಾಗ ಅಲ್ಲಿ ಅಲ್ಪಸಂಖ್ಯಾತರು ಮಕ್ಕಳು ಜಾಸ್ತಿ ಸರ್. ಅಲ್ಲಿ ಆಲ್ಮೋಸ್ಟ್ ಅಲ್ಲಿ 95% ಅಲ್ಪಸಂಖ್ಯಾತರ ಮಕ್ಕಳೇನೆ. ಮಾತಾಡ್ತಾ ಮಾತಾಡ್ತಾ ನಾನು ಕನ್ನಡದಲ್ಲಿ ಭಾಷಣ ಮಾಡಿ ಹೆಂಗಿರಬೇಕು ಏನಿರಬೇಕು ಕನ್ನಡದ ಬಗ್ಗೆ ನನಗೆ ಎಷ್ಟು ತಿಳಿದಿದೆ ಅಷ್ಟು ಮಟ್ಟಿಗೆ ಅವ್ರಿಗೆ ಹೇಳ್ದೆ ನಾನು. ಹಾಗಾಗಿ ಯಾರೋ ಕೊನೆಯದಲ್ಲಿ ಮಾತಾಡುವಾಗ ಮುಗಿಯುವಾಗ ಆ ಸ್ಕೂಲ್ ಇದು ಮೇಷ್ಟ್ರು ಅವ್ನು ಬಂದು, ಸಾರ್ ಅಲ್ಪಸಂಖ್ಯಾತರು ಜಾಸ್ತಿ ಇದೆ, ಉರ್ದುದಲ್ಲಿ ಮಾತಾಡಿ ಅಂತ ಅವ್ನು ಬೈದೆ ಬಿಟ್ಟೆ ನಾನು. ಯೋ, ನೀನೇನಾರು ಅಲ್ಪಸಂಖ್ಯಾತರಲ್ಲಿ ಇದ್ದಿದ್ದು ಇವತ್ತು ಸಸ್ಪೆಂಡ್ ಮಾಡ್ತಾ ಇದ್ದೆ ನಿನಗೆ, ನೀನು ಬೇರೆ ಇದ್ದಿದ್ದಕ್ಕೆ ನಾನು ಬಿಡ್ತಾ ಇದ್ದೀನಿ, ಇವತ್ತು ಮಾತ್ರ ದಯಮಾಡಿ ತಪ್ಪೋ ಸರಿನೋ ಇವತ್ತು ಮಾತ್ರ ಎಲ್ಲರೂ ಕನ್ನಡೇ ಮಾತಾಡ್ಬೇಕಂತ ಅವತ್ತು ಅದು ಮಾಡಿದಮ್ಮ ತಾವು ಹೇಳ್ತಾ ಇರೋದು. ಏನಕ್ಕಂದರೆ ನಮಗೊಂಥರ ಹೆಮ್ಮೆ ಆಗ್ತದೆ, ನಾವು ಕರ್ನಾಟಕದಲ್ಲಿ ಹುಟ್ಟಿರೋದು ನಮಗೊಂಥರ ಹೆಮ್ಮೆ. ಅದು ನಾವು ಬರ್ತಾ ಭಾಳಷ್ಟು ಜನ ಈಗ ನಾರ್ತ್ ಇಂಡಿಯನವ್ರು ನೋಡ್ತಾ ಇದ್ದೀವಿ ನಾವು. ಈಚೀಚೆಗೆ ಸ್ವಲ್ಪ ಏನು ಮಾಡ್ತಾರೆ, ಭಾಳಷ್ಟು ಜನ ನಾರ್ತ್ ಇಂಡಿಯಾಯಿಂದನೂ ಬಂದು ಇಲ್ಲಿ ಸೆಟ್ಲ್ ಆಗಿಬಿಟ್ಟವ್ರೆ ಭಾಳ ವರ್ಷದಿಂದ, ಹಿಂದೆಯಿಂದ ಒಂದು 25-20 ವರ್ಷದಿಂದ ಸೆಟ್ಲ್ ಆಗಿ ಅವರು ಲೋಕಲ್ ನಮ್ಮ ಜೊತೆ ಮಿಂಗಲ್ ಆಗಿಬಿಟ್ಟಿದ್ದಾರೆ. ಅವರು ಈಚೀಚೆಗೆ ಅವರು ಇವತ್ತು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದಾರೆ. ನಮ್ಮ ಕರ್ತವ್ಯ, ನಮ್ಮ ಧರ್ಮ. ಕನ್ನಡ ರಾಜ್ಯೋತ್ಸವ ಅಂದರೆ ನಮ್ಮ ಒಂಥರ ನಾಡಹಬ್ಬ, ಎಲ್ಲ ಸಮಾಜದವ್ರಿಗೂ ಒಂಥರ ನಾಡಹಬ್ಬ, ನಮ್ಗೆ ಹೆಮ್ಮೆ ಇದ್ದಂಗೆ. ಇವತ್ತು ನಮ್ಮ ಶಿವ ಅವರು ಬಂದು ಈ ಕಾರ್ಯಕ್ರಮಕ್ಕೆ TV 1 Kannada ವತಿಯಿಂದ ಒಂದು ಅವಾರ್ಡ್ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀನಿ, ದಯಮಾಡಿ ನೀವು 5 ನಿಮಿಷಕ್ಕೋಸ್ಕರ ಬಂದು ಹೋಗ್ಬೇಕಂತ ನಮ್ಮ ಶಿವ ಅವರು ಇನ್ವಿಟೇಷನ್ ಕೊಟ್ಟರು. ನಾನೇನೋ ಮಾಮೂಲಿಯಾಗಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ತಿಳ್ಕೊಂಡಿದ್ದೆ. ಇಷ್ಟು ಅದ್ಭುತವಾಗಿ ಮಾಡ್ತಾರಂತ ನನ್ಗೆ ಗೊತ್ತಿರಲಿಲ್ಲ. ಇವತ್ತು ಭಾಳಷ್ಟು ಮಾಹಿತಿ, ನಮ್ಗೆ ಯಾವ ಮಾಹಿತಿ ಇರಲಿಲ್ಲ, ಆ ಮಾಹಿತಿ ಇಲ್ಲಿಂದ ನಮ್ಗೆ ಸಿಕ್ತು. ಉದಾಹರಣೆ, ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಜಗದೀಶ್ ಶೆಟ್ಟರ್ ಅವರು ಎಲ್ಲಂದರೆ ನಾವೆಲ್ಲ ಜಯಚಂದ್ರ ಸರ್, ಜಗದೀಶ್ ಶೆಟ್ಟರ್ ಅಂದರೆ ನಾವು ಹುಬ್ಬಳ್ಳಿಯವರಂತ ತಿಳ್ಕೊಂಡ್ರು. ಆ್ಯಕ್ಚುಲಿ ಅವ್ರು ಬಾಗಲಕೋಟೆ ಅಂತೆ. ಇಲ್ಲಿ ಬಂದಾದ್ಮೇಲೆ ಮಾಹಿತಿ ಬಂತು. ಅಂದರೆ ಭಾಳಷ್ಟು ದೇವಸ್ಥಾನಗಳಿರಲಿ, ಮಸೀದಿಗಳಲ್ಲಿ ಭಾಳಷ್ಟು ಇಲ್ಲಿ ಮಾಹಿತಿಗಳನ್ನು ಸಿಕ್ತು. ತುಂಬ ಅದ್ಭುತವಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ನಿಮಗೆ ಶುಭಾಶಯನ ಕೋರಿ ಒಳ್ಳೆಯದಾಗಲಿ ಅಂತ ಭಗವಂತ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ತುಂಬಾ ಧನ್ಯವಾದಗಳು ಸರ್. ಇಷ್ಟೊತ್ತು ಅಚ್ಚ ಕನ್ನಡದಲ್ಲೇ ಸಚಿವರು ಮಾತಾಡಿದ್ರು.
ಈ ಕಾರ್ಯಕ್ರಮದ ಪ್ರಾಯೋಜಕರು Reva University, Ramaiah Memorial Hospital, Trivik Hotels and Resort, Kiya Jeweller, Cambridge Group of Institutions, East Point Schools, Colleges, Hospitals, KMF Nandini, Jeeni Millet Health Mix.